Hi, hello, welcome back Royal Education Kannada channel. ಎಲ್ಲರಿಗೂ ರಾಯಲ್ ಎಜುಕೇಷನ್ ಕನ್ನಡ ಚಾನಲ್ಗೆ ಸ್ವಾಗತ, ಸುಸ್ವಾಗತ. Today's class Kadamba's dynasty, ಕದಂಬರ ಇತಿಹಾಸ, ಕದಂಬರ ಆಡಳಿತದ ಬಗ್ಗೆ ಇವತ್ತಿನ ಕ್ಲಾಸ್ನಲ್ಲಿ ನೋಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ಲಾಸ್. ಅದಕ್ಕಿಂತ ಮುಂಚೆ ಈ ಹಿಂದಿನ ಕ್ಲಾಸ್ನಲ್ಲಿ ನಾವು ಕರ್ನಾಟಕ ಎಂಬ ಪದ ಯಾವ ರೀತಿಯಾಗಿ ಉಟ್ಕೊಳ್ತು, ಕರ್ನಾಟಕ ಪದದ ಹಿನ್ನೆಲೆ, ಕರ್ನಾಟಕ ಇತಿಹಾಸದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನ ಮೂಡಿಸಿರ್ತಕ್ಕಂಥ ಮನೆತನ ಮೌರ್ಯ ಮನೆತನದ ಬಗ್ಗೆ ಕೂಡ ನೋಡ್ತಾ ಹೋಗಿದ್ವಿ. ಮೌರ್ಯರ ಆಡಳಿತ ಕರ್ನಾಟಕದಲ್ಲಿ ಹೇಗಿತ್ತು ಅಂತಕ್ಕಂಥದ್ದನ್ನ ನೋಡ್ತಾ ಹೋಗಿದ್ವಿ. ಹಾಗೆಯೇ ನೆಕ್ಸ್ಟ್ ಶಾತವಾಹನರು ಬರ್ತಾ ಹೋಗ್ತಾರೆ ಕರ್ನಾಟಕ ಇತಿಹಾಸದಲ್ಲಿ. ಶಾತವಾಹನರ ಬಗ್ಗೆ ಕೂಡ ಇಂದಿನ ಕ್ಲಾಸ್ನಲ್ಲಿ ಕಂಪ್ಲೀಟ್ ಆಗಿ ನೋಡ್ತಾ ಹೋಗಿದ್ವಿ. ಹಾಗೆಯೇ ಕದಂಬರ ಮನೆತನದ ಬಗ್ಗೆ ಇಡೀ ಕರ್ನಾಟಕ ಇತಿಹಾಸದಲ್ಲಿ ಕರ್ನಾಟಕ ರಾಜ್ಯವನ್ನಾಳಿದ ಮೊಟ್ಟ ಮೊದಲ ಕನ್ನಡಿಗರ ಮನೆತನ ಅಂದ್ರೆ ಅದು ಕದಂಬ ಮನೆತನ ಅಂತ ಹೇಳ್ತಾ ಹೋಗಿದೆ ಇಂದಿನ ಕ್ಲಾಸ್ನಲ್ಲಿ. ಹಾಗೆಯೇ ಕದಂಬ ಮನೆತನದಲ್ಲಿ ಬರ್ತಕ್ಕಂಥ ಪ್ರಮುಖ ಅರಸರು, ಎಲ್ಲಾ ಅರಸರುಗಳ ಬಗ್ಗೆ ಇಂದಿನ ಕ್ಲಾಸ್ನಲ್ಲಿ ಚರ್ಚೆ ಮಾಡ್ತಾ ಹೋಗಿದ್ವಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅಲ್ಲಿ ಮುರುಗೇಶವರ್ಮ ಕದಂಬ ಮನೆತನದ ಸ್ಥಾಪಕ. ಅವನಿಂದ ಹಿಡಿದು ಅವನ ಮಗ ಗಂಗವರ್ಮ ಆಡಳಿತಕ್ಕೆ ಬರ್ತಾ ಹೋಗ್ತಾನೆ. ಗಂಗವರ್ಮನ ನಂತರ ಭಗೀರಥ ವರ್ಮ ಆಡಳಿತಕ್ಕೆ ಬರ್ತಾ ಹೋಗ್ತಾನೆ. ಭಗೀರಥ ವರ್ಮನ ನಂತರ ಅವನ ಮಗನಾಗಿರ್ತಕ್ಕಂಥ ರಘುಪತಿ ವರ್ಮ. ರಘುಪತಿ ವರ್ಮನಿಗೆ ಗಂಡು ಸಂತಾನವಿಲ್ಲದ ಕಾರಣ ಅವನ ಸೋದರ ಆಡಳಿತಕ್ಕೆ ಬರ್ತಾನೆ, ಅವನೇ ಕಾಕುತ್ಸವರ್ಮ. ಕಾಕುತ್ಸವರ್ಮನ ನಂತರ ನೆಕ್ಸ್ಟ್ ಶಾಂತಿವರ್ಮ ಬರ್ತಾ ಹೋಗ್ತಾನೆ. ಕಾಕುತ್ಸವರ್ಮನ ಮಗ ಶಾಂತಿವರ್ಮ. ಶಾಂತಿವರ್ಮನ ನಂತರ ಅವನ ಮಗನಾಗಿರ್ತಕ್ಕಂಥ ಮುರುಗೇಶವರ್ಮ ಆಡಳಿತಕ್ಕೆ ಬರ್ತಾ ಹೋಗ್ತಾನೆ. ಮುರುಗೇಶವರ್ಮನ ನಂತರ ಎರಡನೇ ಕೃಷ್ಣ ಆಡಳಿತಕ್ಕೆ ಬರ್ತಾನೆ. ಇವನು ಕದಂಬರ ಕೊನೆಯ ಅರಸ ಎರಡನೇ ಕೃಷ್ಣ. ಅಲ್ಲಿವರೆಗೂ ಕೂಡ ಕಂಪ್ಲೀಟ್ ಆಗಿ ಎಲ್ಲಾ ಅರಸರುಗಳ ಆಡಳಿತದ ಬಗ್ಗೆ ಇಂದಿನ ಕ್ಲಾಸ್ನಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗಿದ್ವಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಮತ್ತೊಂದು 5 ಶಾಸನಗಳ ಬಗ್ಗೆ ಕೂಡ ಇಂದಿನ ಕ್ಲಾಸ್ನಲ್ಲಿ ಕಂಪ್ಲೀಟ್ ಆಗಿ ನೋಡ್ತಾ ಹೋಗಿದ್ವಿ. 5 ಶಾಸನಗಳು ತಾಳಗುಂದ ಶಾಸನ, ಹಸಿ ಶಾಸನ, ಹಾಗೆಯೇ ಹಲ್ಮಿಡಿ ಶಾಸನ ಆಗಿರ್ಬೋದು. ಹೀಗೆ 5 ಶಾಸನಗಳ ಬಗ್ಗೆ ಕಂಪ್ಲೀಟ್ ಆಗಿ ಇಂದಿನ ಕ್ಲಾಸ್ನಲ್ಲಿ ನಾವು ಡೀಟೇಲ್ಸ್ ಅನ್ನ ಕೊಟ್ಟಿದ್ದೆ. ಚಂದ್ರವಳ್ಳಿ ಶಾಸನ ಆಗಿರ್ಬೋದು, 5 ಶಾಸನಗಳು ತಾಳಗುಂದ ಶಾಸನ, ಚಂದ್ರವಳ್ಳಿ ಶಾಸನ, ಹಸಿ ಶಾಸನ, ಹಲ್ಮಿಡಿ ಶಾಸನದ ಬಗ್ಗೆ, ಗುಡ್ನಾಪುರ್ ಶಾಸನದ ಬಗ್ಗೆ ಕಂಪ್ಲೀಟ್ ಆಗಿ ನೋಡ್ತಾ ಹೋಗಿದ್ವಿ. ಇವತ್ತಿನ ಕ್ಲಾಸ್ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ಲಾಸ್ Kadamba's dynasty ಅಂತ ಕರಿತಾ ಹೋಗ್ತೇವೆ. ಕದಂಬರ ಆಡಳಿತ, ಕದಂಬರ ಆಡಳಿತ ಯಾವ ರೀತಿಯಾಗಿ ಇತ್ತು, ಕಲೆ ಮತ್ತು ವಾಸ್ತುಶಿಲ್ಪ ಯಾವ ರೀತಿಯಾಗಿ ಇತ್ತು, ಅಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನ ನೀಡ್ತಾ ಹೋಗ್ತಾರೆ ಕದಂಬರು. ಹಾಗೆ ಸಾಹಿತ್ಯದ ಕೊಡುಗೆಗಳು ಯಾವ ರೀತಿಯಾಗಿ ಇದ್ವು ಅಂತಕ್ಕಂಥದ್ದನ್ನ ಇವತ್ತಿನ ಕ್ಲಾಸ್ನಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ಲಾಸ್ ನೋಡಿ. ಮೊಟ್ಟ ಮೊದಲನೇದಾಗಿ ಕದಂಬರ ಆಡಳಿತದ ಬಗ್ಗೆ ನೋಡ್ತಾ ಹೋಗೋಣ. ಕದಂಬರ ಆಡಳಿತದಲ್ಲಿ ಒಂದು ಕುಟುಂಬ ವ್ಯವಸ್ಥೆ ಇರಬೇಕಾದ್ರೆ ಕುಟುಂಬದಲ್ಲಿ ತಂದೆನೇ ಪ್ರಮುಖ ನಾಯಕನಾಗಿ ಕುಟುಂಬವನ್ನ ನಿರ್ವಹಿಸ್ತಾ ಹೋಗ್ತಾನೆ. ಅದೇ ರೀತಿ ಇಡೀ ಒಂದು ಸಾಮ್ರಾಜ್ಯವನ್ನ ಅರಸ ನಾಯಕನಾಗಿ ಅರಸ ಸಾಮ್ರಾಜ್ಯವನ್ನ ಮುನ್ನಡೆಸ್ತಾ ಹೋಗ್ತಾನೆ. ಅರಸ ಆಡಳಿತದ ಕೇಂದ್ರ ಬಿಂದು ಆಗಿದ್ದ, ನ್ಯಾಯಾಂಗದ ಪರಮಾಧಿಕಾರಿಯಾಗಿದ್ದ, ಅಂತಿಮವಾಗಿ ನ್ಯಾಯ ನೀಡುವ ನಿರ್ಣಾಯಕನಾಗಿದ್ದ ಕದಂಬರ ಮನೆತನದ ಆಡಳಿತದಲ್ಲಿ ನೋಡ್ತಾ ಹೋಗ್ತೀವಿ. ಅರಸನೇ ಪ್ರಮುಖ ವ್ಯಕ್ತಿಯಾಗಿರ್ತಾನೆ ಆಡಳಿತದಲ್ಲಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅರಸ ಆಡಳಿತದ ಕೇಂದ್ರ ಬಿಂದುವಾಗಿದ್ದ, ನ್ಯಾಯಾಂಗದ ಪರಮಾಧಿಕಾರಿಯಾಗಿದ್ದ, ಅಂತಿಮವಾಗಿ ನ್ಯಾಯ ನೀಡುವ ನಿರ್ಣಾಯಕನಾಗಿದ್ದ ಕದಂಬರ ಮನೆತನದಲ್ಲಿ. ಇಷ್ಟಾದರೂ ತನ್ನ ಸಾಮ್ರಾಜ್ಯದ ನಿರ್ವಹಣೆಗಾಗಿ ಹಲವಾರು ಪ್ರಾಂತ್ಯಗಳನ್ನ ವಿಭಾಗಿಸ್ತಾ ಹೋಗ್ತಾನೆ ಅರಸ. ಯಾವ ರೀತಿಯಾಗಿ ಅಂದ್ರೆ ಇಡೀ ಸಾಮ್ರಾಜ್ಯವನ್ನ ಪ್ರಾಂತ್ಯವಾಗಿ, ಪ್ರಾಂತ್ಯವನ್ನ ವಿಷಯವಾಗಿ, ವಿಷಯವನ್ನ ನೆಕ್ಸ್ಟ್ ನಾಡಾಗಿ, ನಾಡನ್ನ ಗ್ರಾಮವಾಗಿ ವಿಭಾಗಿಸುತ್ತಾ ಹೋಗ್ತಾನೆ ಅರಸ. ಈ ರೀತಿಯಾಗಿ ತನ್ನ ಸಾಮ್ರಾಜ್ಯದ ಆಡಳಿತಕ್ಕೆ ಅನುಕೂಲವಾಗುವಂತೆ ಸಾಮ್ರಾಜ್ಯವನ್ನ ಹಲವು ಭಾಗಗಳಾಗಿ ವಿಂಗಡಿಸ್ತಾ ಹೋಗ್ತಾನೆ ಕದಂಬರ ಮನೆತನದಲ್ಲಿ ಬರ್ತಕ್ಕಂಥ ಪ್ರಮುಖ ಅರಸರು. ಪ್ರಾಂತ್ಯವನ್ನ ನೋಡಿಕೊಳ್ಳುವುದಕ್ಕೆ ಪ್ರಾಂತ್ಯಾಧಿಕಾರಿಯನ್ನ ನೇಮಿಸಿರ್ತಾರೆ. ಪ್ರಾಂತ್ಯಾಧಿಕಾರಿ ವೆರಿ ವೆರಿ ಇಂಪಾರ್ಟೆಂಟ್, ಪ್ರಾಂತ್ಯಾಧಿಕಾರಿ. ಹಾಗೆ ವಿಷಯವನ್ನ ನಿರ್ವಹಿಸಲಿಕ್ಕೆ ವಿಷಯಾಪತಿ ಅಂತ ಅಧಿಕಾರಿಯನ್ನ ನೇಮಿಸ್ತಾ ಹೋಗ್ತಾರೆ. ವಿಷಯಾಪತಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ವಿಷಯವನ್ನ ನಾಡಾಗಿ ಇಲ್ಲಿ ವಿಭಾಗಿಸ್ತಾ ಹೋಗ್ತಾರೆ. ನಾಡಿಗೆ ಅಧಿಕಾರಿಯಾಗಿ ನಾಡಗಾವುಂಡ ಅಧಿಕಾರಿಯನ್ನ ನೇಮಿಸ್ತಾ ಹೋಗ್ತಾರೆ. ಹಾಗೆಯೇ ನಾಡನ್ನ ಗ್ರಾಮವಾಗಿ ವಿಭಾಗಿಸ್ತಾ ಹೋಗ್ತಾರೆ. ಗ್ರಾಮವನ್ನ ಏನೆಂದು ವಿಭಾಗಿಸಲಾಗಿತ್ತು? ಸಾರಿ, ಗ್ರಾಮದ ಅಧಿಕಾರಿ ಯಾರಾಗಿದ್ರು ಅಂದ್ರೆ ಗಾವುಂಡ ಅಧಿಕಾರಿಯಾಗಿರ್ತಾನೆ ಗ್ರಾಮವನ್ನ ನೋಡಿಕೊಳ್ಳುವುದಕ್ಕೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಆಡಳಿತ ವ್ಯವಸ್ಥೆ ಯಾವ ರೀತಿಯಾಗಿ ಕದಂಬರ ಆಡಳಿತ ವ್ಯವಸ್ಥೆ ಸುವ್ಯವಸ್ಥಿತವಾಗಿ ಕೂಡಿತ್ತು ಅಂದ್ರೆ ಇದಕ್ಕೆ ಉದಾಹರಣೆ ಪ್ರಾಂತ್ಯ. ಪ್ರಾಂತ್ಯವನ್ನ ವಿಷಯವಾಗಿ, ವಿಷಯವನ್ನ ನಾಡಾಗಿ, ನಾಡನ್ನ ಗ್ರಾಮವಾಗಿ ವಿಭಾಗಿಸಲಾಗಿತ್ತು ಕದಂಬರ ಆಡಳಿತದ ಅವಧಿಯಲ್ಲಿ. ಕದಂಬರ ಆಡಳಿತದ ಅವಧಿಯನ್ನ ನಾವು ನೋಡ್ತಾ ಹೋದ್ರೆ ಕ್ರಿಸ್ತ ಶಕ 345ರಿಂದ ಹಿಡಿದು ಕ್ರಿಸ್ತ ಶಕ 540ರ ಅವಧಿಯನ್ನ ನಾವು ಕದಂಬರ ಮನೆತನದ ಆಡಳಿತದ ಬಗ್ಗೆ ನೋಡ್ತಾ ಹೋಗ್ತೀವಿ. ನೋಡಿ, ಪ್ರಸ್ತುತ ದೇಶವನ್ನ ರಾಜ್ಯವಾಗಿ, ರಾಜ್ಯವನ್ನ ಜಿಲ್ಲೆಯಾಗಿ, ಜಿಲ್ಲೆಯನ್ನ ತಾಲೂಕಾಗಿ, ತಾಲೂಕನ್ನ ಹೋಬಳಿಯಾಗಿ, ಹೋಬಳಿಯನ್ನ ಗ್ರಾಮವನ್ನಾಗಿ ಯಾವ ರೀತಿಯಾಗಿ ವಿಂಗಡಿಸಿದ್ದಾರೋ ಹಾಗೆ ಕದಂಬರ ಆಡಳಿತದ ಕಾಲದಲ್ಲೂ ಕೂಡ ಪ್ರಾಂತ್ಯವನ್ನ ವಿಷಯವಾಗಿ, ವಿಷಯವನ್ನ ನಾಡಾಗಿ, ನಾಡನ್ನ ಗ್ರಾಮವಾಗಿ ವಿಭಾಗಿಸಲಾಗಿತ್ತು. ಅಂದ್ರೆ ಆಡಳಿತ ಅಷ್ಟೊಂದು ಸುವ್ಯವಸ್ಥಿತವಾಗಿ ಕೂಡಿತ್ತು ಕದಂಬರ ಆಡಳಿತದ ಕಾಲದಲ್ಲಿ. ಹಾಗಾದ್ರೆ ಮಂತ್ರಿಮಂಡಲ ವ್ಯವಸ್ಥೆ ಯಾವ ರೀತಿಯಾಗಿ ಇತ್ತು? ಕದಂಬರ ಆಡಳಿತದಲ್ಲಿ ಮಂತ್ರಿಮಂಡಲ ವ್ಯವಸ್ಥೆ ಈ ರೀತಿಯಾಗಿ ಕೂಡಿತ್ತು. ಇಲ್ಲಿ ಮಂತ್ರಿಮಂಡಲ ಪ್ರಧಾನ ಮಂತ್ರಿಯನ್ನಾಗಿ ಇಲ್ಲಿ ನೇಮಿಸ್ತಾ ಹೋಗ್ತಾರೆ. ರಾಜ್ಯದ ಮುಖ್ಯ ಅಧಿಕಾರಿಯನ್ನ ಪ್ರಧಾನ ಮಂತ್ರಿ ಅಂತ ಕರಿತಾ ಹೋಗ್ತಾರೆ. ಹಾಗೆ ವ್ಯವಹಾರ ಮಂತ್ರಿಯನ್ನ ಏನೆಂದು ಕರಿತಾ ಹೋಗ್ತಾರೆ ಅಂದ್ರೆ ಇಲ್ಲಿ ಮನೆ ವೇರ್ಗಡೆ ಅಂತ ಕರಿತಾ ಹೋಗ್ತಾರೆ. ಇಲ್ಲಿ ವ್ಯವಹಾರ ಮಂತ್ರಿಯನ್ನ ನೋಡಿ ಮನೆ ವೇರ್ಗಡೆ ಅಂತ ಕರಿತಾ ಹೋಗ್ತಾರೆ. ಹಾಗೆ ವಿದೇಶಾಂಗ ಮಂತ್ರಿಯನ್ನ ತಂತ್ರಪಾಲ ಅಂತ ಕರಿತಾ ಹೋಗ್ತಾರೆ ವಿದೇಶಾಂಗ ಮಂತ್ರಿಯನ್ನ. ನ್ಯಾಯಾಂಗದ ಮುಖ್ಯಸ್ಥನನ್ನ ಧರ್ಮಾಧ್ಯಕ್ಷ ಅಂತ ಕರಿತಾ ಹೋಗ್ತಾರೆ. ಖಜಾನೆಯ ಮುಖ್ಯಸ್ಥನನ್ನ ಹಿರಿಯ ಭಂಡಾರಿಕ ಅಂತ ಕರಿತಾ ಹೋಗ್ತಾರೆ. ಅಶ್ವದಳದ ಮುಖ್ಯಸ್ಥನನ್ನ ಅಶ್ವ ಅಧ್ಯಕ್ಷ ಅಂತ ಕರಿತಾ ಹೋಗ್ತಾರೆ. ಕದಂಬರ ಮಂತ್ರಿಮಂಡಲ ವ್ಯವಸ್ಥೆ ಈ ರೀತಿಯಾಗಿ ಸುವ್ಯವಸ್ಥಿತವಾಗಿ ಕೂಡಿತ್ತು. ನೋಡಿ, ಇಡೀ ಕರ್ನಾಟಕ ಇತಿಹಾಸದಲ್ಲಿ ಕರ್ನಾಟಕ ರಾಜ್ಯವನ್ನಾಳಿದ ಕನ್ನಡಿಗರ ಮನೆತನ ಕದಂಬ ಮನೆತನ. ಕದಂಬ ಮನೆತನದಲ್ಲಿ ಆಡಳಿತ ಯಾವ ರೀತಿಯಾಗಿ ಕೂಡಿತ್ತು, ಮಂತ್ರಿಮಂಡಲ ವ್ಯವಸ್ಥೆ ಯಾವ ರೀತಿ ಸುವ್ಯವಸ್ಥಿತವಾಗಿ ಕೂಡಿತ್ತು ಅನ್ನೋದಕ್ಕೆ ಇದೇ ಉದಾಹರಣೆ. ನಾವು ನೋಡಿ, ದೇಶದ ಮುಖ್ಯಸ್ಥನನ್ನ ರಾಷ್ಟ್ರಪತಿ ಅಂತ ಕರಿತಾ ಹೋಗ್ತೀವಿ, ರಾಜ್ಯದ ಮುಖ್ಯಸ್ಥನನ್ನ ಪ್ರಥಮ ಪ್ರಜೆ ರಾಜ್ಯಪಾಲ ಅಂತ ಕರಿತಾ ಹೋಗ್ತೀವಿ. ಹೀಗೆ ನಾವು ಪ್ರಸ್ತುತ ಸಂವಿಧಾನಾತ್ಮಕವಾಗಿ ಯಾವ ರೀತಿಯಾಗಿ ಕಾನೂನನ್ನ ಸುವ್ಯವಸ್ಥಿತವಾಗಿ ಇಟ್ಕೊಂಡಿದೀವೋ ಹಾಗೆ ಕದಂಬರ ಇತಿಹಾಸದಲ್ಲಿ ಕದಂಬರ ಕಾಲದಲ್ಲೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ಕಾನೂನು ವ್ಯವಸ್ಥೆಯಿಂದ ಸುವ್ಯವಸ್ಥಿತವಾಗಿ ಇಟ್ಕೊಂಡಿದ್ರು. ಹಾಗಾದ್ರೆ ಕದಂಬ ಮನೆತನಕ್ಕೆ ಸಂಬಂಧಿಸಿರ್ತಕ್ಕಂಥ ಭೂ ಸುಧಾರಣೆ ಯಾವ ರೀತಿಯಾಗಿ ಇತ್ತು, ಕಂದಾಯ ವ್ಯವಸ್ಥೆ ಯಾವ ರೀತಿಯಾಗಿ ಇತ್ತು ಅಂತಕ್ಕಂಥದ್ದನ್ನ ನೋಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಭೂಮಿಯನ್ನ 6 ಭಾಗವಾಗಿ ಮಾಡಿ ನೋಡಿ, ಇಲ್ಲಿ ಕದಂಬರ ಆದಾಯ ಯಾವ ರೀತಿಯಾಗಿ ಇತ್ತು ಕದಂಬರ ಮನೆತನದ ಕಾಲದಲ್ಲಿ, ಅರಸರ ಆಡಳಿತದ ಕಾಲಾವಧಿಯಲ್ಲಿ ಅಂದ್ರೆ ಭೂಮಿಯನ್ನ 6 ಭಾಗವನ್ನಾಗಿ ಮಾಡಿ ಅದರಲ್ಲಿ ಒಂದು ಭಾಗ ರಾಜ್ಯದ ಮುಖ್ಯ ಖಜಾನೆ ವ್ಯವಸ್ಥೆಗೆ ಕೊಡಬೇಕಾಗಿತ್ತು. ಅಂದ್ರೆ ರಾಜ್ಯದ ಮುಖ್ಯ ಆದಾಯವೇ ಇಲ್ಲಿ ಭೂಕಂದಾಯ ಆಗಿತ್ತು. ಅದರಲ್ಲಿ ರೈತರು ಬೆಳೆದಿರ್ತಕ್ಕಂಥ ಬೆಳೆಯಲ್ಲಿ 6ನೇ ಒಂದು ಭಾಗದಷ್ಟು ರಾಜ್ಯದ ಖಜಾನೆಗೆ ಕೊಡಬೇಕಾಗಿತ್ತು. ಇದರಿಂದ ಅರಸ ಆಡಳಿತವನ್ನ ಮಾಡ್ತಾ ಇದ್ದ. ಇದು ಕದಂಬರ ಭೂಕಂದಾಯ ವ್ಯವಸ್ಥೆ ಈ ರೀತಿಯಾಗಿ ಇತ್ತು. ಹಾಗಾದ್ರೆ ಕದಂಬರ ಆಡಳಿತದಲ್ಲಿ ಚಿನ್ನದ ನಾಣ್ಯಗಳು ಯಾವ ರೀತಿಯಾಗಿ ಇದ್ವು ಅಂತಕ್ಕಂಥದ್ದು. ಕದಂಬರ ಆಡಳಿತದಲ್ಲಿ 2 ಚಿನ್ನದ ನಾಣ್ಯಗಳು ಪ್ರಸ್ತುತದಲ್ಲಿ ಇರ್ತಕ್ಕಂಥದ್ದು. ಯಾವ್ಯಾವು ಅಂದ್ರೆ ಗದ್ಯಾಣ ಅಂತ ಕರಿತಾ ಹೋಗ್ತೀವಿ, ಗದ್ಯಾಣ ಮತ್ತು ಸುವರ್ಣ. ಈ ಎರಡೂ ನಾಣ್ಯಗಳು, ಚಿನ್ನದ ನಾಣ್ಯಗಳು ಕದಂಬರ ಆಡಳಿತದ ಕಾಲದಲ್ಲಿ ಅಸ್ತಿತ್ವದಲ್ಲಿ ಇದ್ದವು. ಗದ್ಯಾಣ ಅಂತಕ್ಕಂಥದ್ದು ಮತ್ತೆ ಸುವರ್ಣ ಅಂತಕ್ಕಂಥದ್ದು. ಬೆಳ್ಳಿ ನಾಣ್ಯಗಳ ಬಗ್ಗೆ ನೋಡ್ತಾ ಹೋಗೋಣ. ಬೆಳ್ಳಿ ನಾಣ್ಯಗಳು ಪದ್ಮ ಮತ್ತು ಟಂಕ ಅಂತಕ್ಕಂಥ ಎರಡು ನಾಣ್ಯಗಳು ಕದಂಬರ ಕಾಲದಲ್ಲಿ ಟಂಕ ಅಂತಕ್ಕಂಥ ಎರಡು ಬೆಳ್ಳಿ ನಾಣ್ಯಗಳು ಕದಂಬರ ಆಡಳಿತದ ಕಾಲದಲ್ಲಿ ಅಸ್ತಿತ್ವದಲ್ಲಿ ಇದ್ದವು. ಹಾಗೆ ಕದಂಬರ ತೆರಿಗೆ ಪದ್ಧತಿ ಯಾವ ರೀತಿಯಾಗಿ ಇತ್ತು?
ತೆರಿಗೆ ವ್ಯವಸ್ಥೆ ಯಾವ ರೀತಿಯಾಗಿ ಇತ್ತು ಅನ್ನೋದಕ್ಕೆ ಈ ರೀತಿಯಾಗಿ ಇಲ್ಲಿ ಉದಾಹರಣೆಗಳು ಸಿಗ್ತಾ ಹೋಗ್ತವೆ. ತೆರಿಗೆ ಪದ್ಧತಿಯನ್ನ 4 ಭಾಗಗಳಾಗಿ ವಿಂಗಡಿಸಿದ್ರು. 4 ತೆರಿಗೆಗಳು ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಬೀಳ್ಕೊಡೆ ಅಂತ ಕರಿತಾ ಹೋಗ್ತೀವಿ. ಇದು ಮಾರಾಟದ ಮೇಲಿನ ತೆರಿಗೆ ಆಗಿತ್ತು. ಮಾರಾಟದ ಮೇಲಿನ ತೆರಿಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ತೆರಿಗೆ ವ್ಯವಸ್ಥೆಯ ಮೇಲೆ ಕ್ವಶನ್ ಅನ್ನ ರೈಸ್ ಮಾಡ್ತಾ ಹೋಗ್ತಾನೆ. ಇಲ್ಲಿ ಬೀಳ್ಕೊಡೆ, ಪನ್ನಯ್ಯ, ಕಿರುಕುಳ ಮತ್ತು ಪೆರ್ಜುಂಕ ಅಂತಕ್ಕಂಥ 4 ತೆರಿಗೆ ವ್ಯವಸ್ಥೆಗಳು ಕಂಡು ಬರ್ತಕ್ಕಂಥದ್ದು ಕದಂಬರ ಆಡಳಿತದಲ್ಲಿ. ಪನ್ನಯ್ಯ ಅಂದ್ರೆ ಏನು? ಪನ್ನಯ್ಯ ಅಂದ್ರೆ ಸರಕುಗಳ ಮೇಲಿನ ತೆರಿಗೆ. ಸರಕುಗಳ ಮೇಲಿನ ತೆರಿಗೆಯನ್ನ ನಾವು ಇಲ್ಲಿ ಪನ್ನಯ್ಯ ಅಂತ ಕರಿತಾ ಹೋಗ್ತಾರೆ ಕದಂಬರ ಆಡಳಿತದಲ್ಲಿ. ಹಾಗೆ ಕಿರುಕುಳ ಅಂದ್ರೆ ಏನು? ಕಿರುಕುಳ ಅಂದ್ರೆ ಸಾಗಾಣಿಕೆ ಮೇಲಿನ ತೆರಿಗೆ. ಸಾಗಾಣಿಕೆ ಮೇಲಿನ ತೆರಿಗೆಯನ್ನ ಕಿರುಕುಳ ಅಂತ ಕರಿತಾ ಹೋಗ್ತಾ ಇದ್ರು ಕದಂಬರು. ಹಾಗೆ ಪೆರ್ಜುಂಕ, ಪೆರ್ಜುಂಕ ಅಂದ್ರೆ ಏನು? ಹೆಚ್ಚುವರಿ ತೆರಿಗೆ ಅಂತ ಕರಿತಾ ಹೋಗ್ತೀವಿ ಈ ತೆರಿಗೆಯನ್ನ, ಹೆಚ್ಚುವರಿ ತೆರಿಗೆ, ಪೆರ್ಜುಂಕ ತೆರಿಗೆ. ಈ ರೀತಿಯಾಗಿ ತೆರಿಗೆ ಪದ್ಧತಿ ಕದಂಬರ ಆಡಳಿತದಲ್ಲಿ ಸುವ್ಯವಸ್ಥಿತವಾಗಿ ಕೂಡಿರ್ತಕ್ಕಂಥದ್ದು. ನೋಡಿ, ಆಡಳಿತದ ಬಗ್ಗೆ ನೋಡ್ತಾ ಬಂದ್ವಿ, ಮಂತ್ರಿಮಂಡಲ ವ್ಯವಸ್ಥೆಯ ಬಗ್ಗೆ ನೋಡ್ತಾ ಬಂದ್ವಿ, ಚಿನ್ನದ ನಾಣ್ಯಗಳು, ಬೆಳ್ಳಿ ನಾಣ್ಯಗಳು, ತೆರಿಗೆ ಪದ್ಧತಿ ಬಗ್ಗೆ ನೋಡ್ತಾ ಬಂದ್ವಿ. ನೆಕ್ಸ್ಟ್ ನೋಡ್ತಾ ಹೋಗೋಣ ಸೈನ್ಯಾಡಳಿತ. ಕದಂಬರ ಆಡಳಿತದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸೈನ್ಯಾಡಳಿತ ಇತ್ತು. ಯಾವ ರೀತಿ ಅಂದ್ರೆ ಕಾಲ್ದಳ, ಅಶ್ವದಳ, ಗಜದಳ ಮತ್ತು ರಥದಳ, 4 ರೀತಿಯ ದಳಗಳು ಸೈನ್ಯಾಡಳಿತದ ಬಗ್ಗೆ ಇಲ್ಲಿ ಕಂಡು ಬರ್ತಕ್ಕಂಥದ್ದು. ನೋಡಿ, ಯಾವ್ಯಾವ ಅಂದ್ರೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಕಾಲ್ದಳ, ಅಶ್ವದಳ, ನೆಕ್ಸ್ಟ್ ಗಜದಳ, ನೆಕ್ಸ್ಟ್ ರಥದಳ. 4 ರೀತಿಯ ದಳಗಳು, ಪಡೆಗಳು ಕಂಡು ಬರ್ತಕ್ಕಂಥದ್ದು ಕದಂಬರ ಮನೆತನದ ಸೈನ್ಯಾಡಳಿತದಲ್ಲಿ. ನೆಕ್ಸ್ಟ್, ಕದಂಬರ ಕಾಲದಲ್ಲಿ ಶಿಕ್ಷಣ ವ್ಯವಸ್ಥೆ ಯಾವ ರೀತಿಯಾಗಿ ಕೂಡಿತ್ತು ಅಂತಕ್ಕಂಥದ್ದು. ಅತ್ಯುನ್ನತವಾಗಿರ್ತಕ್ಕಂಥ ಅತ್ಯದ್ಭುತವಾಗಿ ಕದಂಬರ ಆಡಳಿತದಲ್ಲಿ ಶಿಕ್ಷಣ ವ್ಯವಸ್ಥೆ ಮೂಡಿ ಬಂದಿರತಕ್ಕಂಥದ್ದು. ಶಿಕ್ಷಣ ವ್ಯವಸ್ಥೆ ಯಾವ ರೀತಿಯಾಗಿ ಇತ್ತು ಅಂದ್ರೆ ಗುರುಕುಲ ಪದ್ಧತಿ ಇಲ್ಲಿ ಜಾರಿಗೆ ಬಂದಿರತಕ್ಕಂಥದ್ದು. ಅಂದ್ರೆ ಗುರುಗಳ ಬಳಿಯೇ ಹೋಗಿ ಕಲಿತಕ್ಕಂಥದ್ದು ಗುರುಕುಲ ಪದ್ಧತಿ. ಈ ಒಂದು ಶಿಕ್ಷಣ ವ್ಯವಸ್ಥೆಯನ್ನ ಅವರು ಯಾವ ರೀತಿಯಾಗಿ ಇಲ್ಲಿ ದಾನವನ್ನ ಮಾಡ್ತಾ ಇದ್ರು ಅಂದ್ರೆ, ನೆಕ್ಸ್ಟ್ ನೋಡ್ತಾ ಹೋಗೋಣ, ಘಟಿಕಾ ಸಾಲ ಅಂತ ಕರಿತಾ ಹೋಗ್ತೀವಿ, ಘಟಿಕಾ ಸಾಲ. ಹಾಗೆ ನೋಡಿ, ಅಗ್ರಹಾರ ಅಂತ ಕರಿತಾ ಹೋಗ್ತಾರೆ, ಅಗ್ರಹಾರ. ಹಾಗೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಮಠಗಳಲ್ಲಿ ಹೇಳ್ಕೊಡ್ತಾ ಇದ್ರು, ಮಠಗಳಲ್ಲಿ. ನೆಕ್ಸ್ಟ್ ದೇವಾಲಯಗಳಲ್ಲಿ, ದೇವಾಲಯಗಳಲ್ಲಿ ಶಿಕ್ಷಣವನ್ನ ಹೇಳಿಕೊಡ್ತಾ ಇದ್ರು. ನೆಕ್ಸ್ಟ್ ದೇವಾಲಯಗಳ ನಂತರ ಬ್ರಹ್ಮಪುರಿಯಲ್ಲಿ, ಬ್ರಹ್ಮಪುರಿಯಲ್ಲಿ ಕೂಡ ಶಿಕ್ಷಣವನ್ನ ಹೇಳಿಕೊಡ್ತಾ ಇದ್ರು, ವಿದ್ಯೆಯನ್ನ ಕಲಿಸಿಕೊಡ್ತಾ ಇದ್ರು. ಘಟಿಕಾ ಸಾಲ ಅಂದ್ರೆ ಏನು? ಇಲ್ಲಿ ಘಟಿಕಾ ಸಾಲ ಅಂದ್ರೆ ಇಷ್ಟೇ ನೋಡಿ.
ಅರಸರು ಬ್ರಾಹ್ಮಣರಿಗೆ ಭೂಮಿಯನ್ನ ದತ್ತಿಯಾಗಿ ನೀಡ್ತಾ ಇದ್ರು ಇಂದಿನ ಕಾಲದಲ್ಲಿ, ಅದನ್ನ ಅಗ್ರಹಾರ ಅಂತ ಕರಿತಾ ಹೋಗ್ತಾರೆ. ಘಟಿಕಾ ಸಾಲ ಅಂದ್ರೆ ಬ್ರಾಹ್ಮಣರು ವಾಸಿಸ್ತಕ್ಕಂಥ ಸ್ಥಳ, ಘಟಿಕಾ ಸ್ಥಳ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಘಟಿಕಾ ಸ್ಥಳ ಬ್ರಾಹ್ಮಣರು ವಾಸಿಸ್ತಕ್ಕಂಥ ಸ್ಥಳವಾದ್ರೆ, ನೆಕ್ಸ್ಟ್ ಅಗ್ರಹಾರ ಅಂದ್ರೆ ಅರಸರು ಹಿಂದಿನ ಕಾಲದಲ್ಲಿ ಬ್ರಾಹ್ಮಣರಿಗೆ ಭೂಮಿಯನ್ನ ದತ್ತಿಯನ್ನಾಗಿ ನೀಡ್ತಾ ಇದ್ರು, ಅದನ್ನ ಅಗ್ರಹಾರ ಅಂತ ಕರಿತಾ ಇದ್ರು. ಈಗಾಗಲೇ ನೀವು ಮಠಗಳನ್ನ ನೋಡ್ತಾ ಇದ್ರಿ ಪ್ರಸ್ತುತ ಕಾಲದಲ್ಲಿ, ಹಾಗೆ ದೇವಾಲಯಗಳ ಬಗ್ಗೆ ಕೂಡ ನೋಡ್ತಾ ಹೋಗ್ತೀವಿ. ನೆಕ್ಸ್ಟ್ ಬ್ರಹ್ಮಪುರಿ. ಬ್ರಹ್ಮಪುರಿ ಅಂದ್ರೆ ಇಲ್ಲಿ ಬ್ರಾಹ್ಮಣರು ವಾಸಿಸ್ತಕ್ಕಂಥ ಮತ್ತೊಂದು ಸ್ಥಳ ಬ್ರಹ್ಮಪುರಿ. ಇದಿಷ್ಟು ವಿದ್ಯಾ ಕೇಂದ್ರಗಳು ಆಗಿದ್ದು ಆ ಒಂದು ಕದಂಬರ ಆಡಳಿತದ ವ್ಯವಸ್ಥೆಯಲ್ಲಿ. ಇದಿಷ್ಟು ಶಿಕ್ಷಣ ವ್ಯವಸ್ಥೆ ಆದ್ರೆ, ನೆಕ್ಸ್ಟ್ ಸಾಮಾಜಿಕ, ಧಾರ್ಮಿಕ ಹಾಗೂ ಆರ್ಥಿಕ ವ್ಯವಸ್ಥೆ ಯಾವ ರೀತಿಯಾಗಿ ಕೂಡಿತ್ತು ಕದಂಬರ ಆಡಳಿತದಲ್ಲಿ ಅಂತಕ್ಕಂಥದ್ದನ್ನ ನೋಡ್ತಾ ಹೋಗೋಣ. ಇಡೀ ಕದಂಬರ ಇತಿಹಾಸವನ್ನ ಒಮ್ಮೆ ನೋಡ್ತಾ ಹೋದ್ರೆ ಸಾಮಾಜಿಕವಾಗಿರ್ಬೋದು, ಧಾರ್ಮಿಕವಾಗಿರ್ಬೋದು, ಆರ್ಥಿಕ ವ್ಯವಸ್ಥೆಯಾಗಿರ್ಬೋದು, ಅತ್ಯಂತ ವೈಭವಯುತವಾಗಿ, ಅತ್ಯುನ್ನತವಾಗಿ, ವೈಜ್ಞಾನಿಕವಾಗಿ ಇರ್ತಕ್ಕಂಥದ್ದು. ಇಲ್ಲಿ ನೋಡ್ತಾ ಹೋಗೋಣ. ಸಾಮಾಜಿಕ ವ್ಯವಸ್ಥೆ ಯಾವ ರೀತಿಯಾಗಿ ಇತ್ತು ಅಂದ್ರೆ 4 ವರ್ಣ ಪದ್ಧತಿಗಳು ಇಲ್ಲಿ ಜಾರಿಗೆ ಬಂದಿದ್ವು. ನೋಡಿ, 4 ವರ್ಣ ಪದ್ಧತಿಗಳು, 4 ಜಾತಿಗಳು ಸಮಾಜದಲ್ಲಿ ಅಸ್ತಿತ್ವದಲ್ಲಿದ್ವು. ಆ 4 ಜಾತಿಗಳು ಅಂದ್ರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ. ಈ ರೀತಿಯಾಗಿ 4 ಜಾತಿಗಳು ಕದಂಬರ ಆಡಳಿತದ ಕಾಲದಲ್ಲಿ ಸಮಾಜದಲ್ಲಿ ಅಸ್ತಿತ್ವದಲ್ಲಿ ಇರ್ತಕ್ಕಂಥದ್ದು. ಬ್ರಾಹ್ಮಣರು ಅತ್ಯುನ್ನತವಾಗಿರ್ತಕ್ಕಂಥ ಸ್ಥಾನವನ್ನ ಹೊಂದಿದ್ರೆ ಸಮಾಜದಲ್ಲಿ ಶೂದ್ರರು ಕೆಳಮಟ್ಟದ ಸ್ಥಾನವನ್ನ ಹೊಂದಿರತಕ್ಕಂಥದ್ದು. ಅತ್ಯುನ್ನತವಾಗಿರ್ತಕ್ಕಂಥ ಗೌರವಗಳು ಬ್ರಾಹ್ಮಣರಿಗೆ ದೊರೆತಿದ್ದು, ಶೂದ್ರರನ್ನ ಕೆಳಮಟ್ಟದಲ್ಲಿ ಕಾಣ್ತಾ ಇದ್ರು ಸಮಾಜದಲ್ಲಿ. ನೆಕ್ಸ್ಟ್, ಸ್ತ್ರೀಯರಿಗೆ ಉನ್ನತವಾಗಿರ್ತಕ್ಕಂಥ ಸ್ಥಾನಮಾನಗಳು ದೊರೆತಿದ್ದು ಕದಂಬರ ಆಡಳಿತದಲ್ಲಿ. ಈಗಲೂ ಕೂಡ ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಕೂಡ ಸ್ತ್ರೀಯರಿಗೆ ಉನ್ನತ ಸ್ಥಾನಮಾನಗಳು, ಫ್ರೀ ಗ್ಯಾರಂಟಿಗಳು ಇರ್ತಕ್ಕಂಥದ್ದು. ಸ್ತ್ರೀ ಶಕ್ತಿ ಯೋಜನೆ ಇಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಹಲವಾರು ಯೋಜನೆಗಳನ್ನ ಸಿದ್ದರಾಮಯ್ಯನವರು ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಜಾರಿಗೆ ತಂದಿರತಕ್ಕಂಥದ್ದು. ಫ್ರೀ ಬಸ್ಗಳು ಎಲ್ಲ ಫ್ರೀ. ಸಮಾಜದಲ್ಲಿ ನೋಡಿ ಸ್ತ್ರೀಯರು ಎಷ್ಟೊಂದು ಉನ್ನತವಾಗಿರ್ತಕ್ಕಂಥ ಗೌರವಗಳನ್ನ ಪಡಿತಕ್ಕಂಥದ್ದು. ಕಲಿಯುಗದಲ್ಲಿ ಕೂಡ ವಿಶ್ವಸಂಸ್ಥೆನೇ ಮೆಚ್ಚಿರ್ತಕ್ಕಂಥದ್ದು ನಮ್ಮ ಕರ್ನಾಟಕ ರಾಜ್ಯದ ಗ್ಯಾರಂಟಿ ಯೋಜನೆಗಳನ್ನ ನೋಡಿ. ನೆಕ್ಸ್ಟ್ ನೋಡ್ತಾ ಹೋಗೋಣ. ಅದೇನೇ ಇರಲಿ, ಕದಂಬರ ಆಡಳಿತವನ್ನ ಕಲಿಯುಗದಲ್ಲಿ ಕಂಪೇರ್ ಮಾಡಿ ಕಲಿತಾ ಹೋದರೆ ಈಜಿ ಆಗ್ತಕ್ಕಂಥದ್ದು. ಈ ಹಿಂದಿನ ಕಾಲದಲ್ಲಿ ನೋಡಿ, ಕದಂಬರು ಬರೋಕ್ಕಿಂತ ಮುಂಚೆ ಕರ್ನಾಟಕ ಇತಿಹಾಸದಲ್ಲಿ ಶಾತವಾಹನರ ಬಗ್ಗೆ ನಿಮ್ಗೆ ಹೇಳ್ತಾ ಹೋಗಿದ್ದೆ. ಶಾತವಾಹನರ ಆಡಳಿತದಲ್ಲೂ ಕೂಡ ವರ್ಣ ವ್ಯವಸ್ಥೆ ಜಾರಿಗೆ ಇರ್ತಕ್ಕಂಥದ್ದು. ಇಲ್ಲಿ ಅವಿಭಕ್ತ ಕುಟುಂಬ ಸಮಾಜದಲ್ಲಿ ಇರ್ತಕ್ಕಂಥದ್ದು. ಅವಿಭಕ್ತ ಕುಟುಂಬ, ಕುಟುಂಬದಲ್ಲಿ ತಂದೆನೇ ನಾಯಕನಾಗಿ ಇಡೀ ಕುಟುಂಬದ ಜವಾಬ್ದಾರಿಯನ್ನ ಹೊತ್ತುಕೊಂಡು ಸಮಾಜದಲ್ಲಿ ಮುನ್ನಡೆಯನ್ನ ಸಾಧಿಸ್ತಾ ಇದ್ದ ತಂದೆ ಅಂತಕ್ಕಂಥದ್ದು ಕುಟುಂಬದಲ್ಲಿ ಸಾಕಷ್ಟು ಪಾತ್ರವನ್ನ ವಹಿಸ್ತಕ್ಕಂಥನು. ಕೃಷಿಯನ್ನೇ ಪ್ರಧಾನವನ್ನಾಗಿ ಇಟ್ಕೊಂಡು ಜೀವನವನ್ನ ನಡೆಸ್ತಾ ಇದ್ರು ಕದಂಬರ ಕಾಲದಲ್ಲಿ. ನೆಕ್ಸ್ಟ್, ಸಾಕಷ್ಟು ಕದಂಬರ ಒಂದು ಸಮಾಜದಲ್ಲಿ ಜನರು ಯಾವ ರೀತಿಯಾಗಿ ದುಡಿಮೆಯನ್ನ, ಆರ್ಥಿಕ ವ್ಯವಸ್ಥೆಯನ್ನ ಹೊಂದಿದ್ರು ಅಂದ್ರೆ ಇಲ್ಲಿ ಕೃಷಿಯನ್ನ ಮಾಡ್ತಾ ಇದ್ರು. ನೆಕ್ಸ್ಟ್ ಆಭರಣ ತಯಾರಿಕೆಯನ್ನ ಮಾಡ್ತಾ ಇದ್ರು. ಹಾಗೆಯೇ ಉಣ್ಣೆ ಬಟ್ಟೆ ತಯಾರಿಕೆಯನ್ನ ಮಾಡ್ತಾ ಇದ್ರು. ನೋಡಿ, ಎಷ್ಟೊಂದು ಗುಡಿ ಕೈಗಾರಿಕೆಗಳನ್ನು ಕೂಡ ಮಾಡ್ತಾ ಇದ್ರು. ಗುಡಿ ಕೈಗಾರಿಕೆ ವೆರಿ ವೆರಿ ಇಂಪಾರ್ಟೆಂಟ್. ಕೈಗಾರಿಕೆ, ಗುಡಿ ಕೈಗಾರಿಕೆಯನ್ನು ಕೂಡ ಮಾಡ್ತಾ ಇದ್ರು. ಆಭರಣ ತಯಾರಿಕೆ, ಕೃಷಿಯನ್ನ ಮಾಡ್ತಾ ಇದ್ರು. ಉಣ್ಣೆ ಬಟ್ಟೆ ತಯಾರಿಕೆಯನ್ನ ಕೂಡ ಮಾಡ್ತಾ ಇದ್ರು. ಈ ರೀತಿಯಾಗಿ ಆರ್ಥಿಕ ವ್ಯವಸ್ಥೆ ಕದಂಬರ ಆಡಳಿತದಲ್ಲಿ ಸುವ್ಯವಸ್ಥಿತದಿಂದ ಕೂಡಿರ್ತಕ್ಕಂಥದ್ದು. ನೆಕ್ಸ್ಟ್ ಧಾರ್ಮಿಕ ಪದ್ಧತಿ ಬಗ್ಗೆ ನೋಡ್ತಾ ಹೋಗೋಣ. ಕದಂಬರ ಆಡಳಿತದಲ್ಲಿ ಧಾರ್ಮಿಕ ಪದ್ಧತಿ ಯಾವ ರೀತಿಯಾಗಿ ಇತ್ತು ಅಂತಕ್ಕಂಥದ್ದು. ಇಲ್ಲಿ ಈಗಾಗಲೇ ಹೇಳಿದೆ, ಕದಂಬರ ಧರ್ಮ ಯಾವುದು ಅಂತ ಈ ಹಿಂದಿನ ಕ್ಲಾಸ್ನಲ್ಲಿ ಹೇಳಿದೆ, ವೈದಿಕ ಧರ್ಮ. ಇವರು ವೈದಿಕ ಧರ್ಮವನ್ನ ಆಚರಣೆಯನ್ನ ಮಾಡ್ತಾ ಇದ್ರು. ಶಿವ ಹಾಗೂ ವಿಷ್ಣುವಿನ ಆರಾಧಕರಾಗಿರ್ತಕ್ಕಂಥವ್ರು ಕದಂಬರ ಆಡಳಿತದಲ್ಲಿ ಬರ್ತಕ್ಕಂಥ ಜನರು. ನೋಡಿ, ಕದಂಬರ ಆಡಳಿತದಲ್ಲಿ ಸುಮಾರು 100 ಬೌದ್ಧ ವಿಹಾರಗಳು ಕಂಡು ಬರ್ತಕ್ಕಂಥದ್ದು. ನೆಕ್ಸ್ಟ್ ಸಾಹಿತ್ಯಕ ಕೊಡುಗೆಯಲ್ಲಿ ಕಂಡು ಬರ್ತಕ್ಕಂಥದ್ದು 100 ಬೌದ್ಧ ವಿಹಾರಗಳು ಇರ್ತವೆ ಅಂತಕ್ಕಂಥದ್ದು ಎಲ್ಲಿ ಉಲ್ಲೇಖವಾಗಿದೆ ಅಂದ್ರೆ ಚೀನಾ ಯಾತ್ರಿಕ ಯುಎನ್ ಸಂಗ್ ಕದಂಬರ ಆಡಳಿತದಲ್ಲಿ ಒಮ್ಮೆ ಭೇಟಿ ನೀಡಿ ತನ್ನ ಒಂದು ಕೃತಿಯಾಗಿರ್ತಕ್ಕಂಥ ಸಿಯುಕಿಯಲ್ಲಿ ಕದಂಬರ ಆಡಳಿತದಲ್ಲಿ 100 ಬೌದ್ಧ ವಿಹಾರಗಳು ಇರ್ತವೆ ಅಂತ ಉಲ್ಲೇಖ ಮಾಡಿದ್ದಾನೆ. ಬೌದ್ಧ ವಿಹಾರಗಳು ಇರ್ತಕ್ಕಂಥದ್ದು ಅಂತ ಉಲ್ಲೇಖ ಮಾಡಿರ್ತಕ್ಕಂಥದ್ದು ಚೀನಿ ಯಾಂತ್ರಿಕ ಯುಎನ್ ಸ್ಯಾಂಗ್. ನೆಕ್ಸ್ಟ್, ಹಾಗಾದ್ರೆ ಇದಿಷ್ಟು ಸಾಮಾಜಿಕ, ಧಾರ್ಮಿಕ, ಆರ್ಥಿಕ ಜೀವನ. ಆದರೆ ಕದಂಬರ ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ನೋಡ್ತಾ ಹೋಗೋಣ. ಇಡೀ ಕರ್ನಾಟಕ ಇತಿಹಾಸದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಶೈಲಿ, ಕಲೆ ಮತ್ತು ವಾಸ್ತುಶಿಲ್ಪ ಶೈಲಿಯನ್ನ ಕದಂಬ ಮನೆತನದವರು ಹೊಂದಿರತಕ್ಕಂಥದ್ದು. ಆ ಒಂದು ಶೈಲಿಯನ್ನ ಕದಂಬ ಶೈಲಿ ಅಂತ ಕರಿತಾ ಹೋಗ್ತೀವಿ. ಕದಂಬ ಶೈಲಿ ಅಂತ ಕರಿತಾ ಹೋಗ್ತೀವಿ. ತಮ್ಮದೇ ಆಗಿರ್ತಕ್ಕಂಥ ಶೈಲಿಯನ್ನ ಬಳಸಿಕೊಂಡು ವಾಸ್ತುಶಿಲ್ಪವನ್ನ ರಚನೆ ಮಾಡಿರ್ತಕ್ಕಂಥದ್ದು ಕದಂಬ ಮನೆತನ. ಎಲ್ಲೆಲ್ಲಿ ಕದಂಬ ಮನೆತನದ ವಾಸ್ತುಶಿಲ್ಪ ಶೈಲಿಗಳು ಕಂಡು ಬಂದಿವೆ ಅಂತಕ್ಕಂಥದ್ದನ್ನ ನೆಕ್ಸ್ಟ್ ನೋಡ್ತಾ ಹೋಗೋಣ. ಇಲ್ಲಿ ಫಸ್ಟ್ ಕದಂಬ ಶೈಲಿ ಅಂದ್ರೆ ಏನು ಅಂತಕ್ಕಂಥದ್ದನ್ನ ನೋಡ್ತಾ ಹೋಗೋಣ. ಕದಂಬ ಶೈಲಿ ಅಂದ್ರೆ ದೇವಾಲಯಗಳ ಎರಡೂ ಕಂಬಗಳಲ್ಲಿ, ದೇವಾಲಯಗಳ ಎರಡೂ ಕಂಬಗಳಲ್ಲಿ, ಕಂಬಗಳ ಮಧ್ಯದಲ್ಲಿ ನೋಡಿ, ದೇವಾಲಯಗಳ ಎರಡೂ ಕಂಬಗಳ ಮಧ್ಯದಲ್ಲಿ ಸಿಂಹದ ರಚನೆಯನ್ನ ಕಾಣ್ತಾ ಹೋಗ್ತೀವಿ ಕದಂಬ ಶೈಲಿಯಲ್ಲಿ, ಎರಡೂ ಕಂಬಗಳ ಮಧ್ಯದಲ್ಲಿ.
ಯಾವ ರೀತಿ ಅಂದ್ರೆ ಇಲ್ಲಿ ಫಾರ್ ಎಕ್ಸಾಂಪಲ್ ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕದಂಬರ ಆಡಳಿತದ ಕಾಲದಲ್ಲಿ ದೇವಾಲಯಗಳಲ್ಲಿ ಕಂಬಗಳ ಮಧ್ಯೆ ಯಾವ ರೀತಿಯಾಗಿ ಸಿಂಹದ ರಚನೆ ಕಂಡು ಬರ್ತಾ ಇದ್ದಾವೆ ಅಂತಕ್ಕಂಥದ್ದು. ಈ ರೀತಿಯಾಗಿ ಕದಂಬ ಶೈಲಿ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್, ದೇವಾಲಯಗಳ ಗೋಪುರಗಳ ಮೇಲೆ ಎತ್ತರವಾಗಿರ್ತಕ್ಕಂಥ ಗೋಪುರಗಳನ್ನ ನೋಡ್ತಾ ಹೋಗ್ತೀವಿ. ಕದಂಬರ ಆಡಳಿತದ ಶೈಲಿಯ ಬಗ್ಗೆ ನಾವು ನೋಡ್ತಾ ಹೋದ್ರೆ ದೇವಾಲಯಗಳ ಮೇಲಿನ ಗೋಪುರಗಳು ಅತಿ ಎತ್ತರವಾಗಿದ್ದು ಪಿರಾಮಿಡಿನ ಆಕಾರದಲ್ಲಿ ಇರ್ತಕ್ಕಂಥದ್ದು ಕದಂಬ ಶೈಲಿಯಲ್ಲಿ. ಎಲ್ಲಾ ಎಕ್ಸಾಮ್ಸ್ಗೂ, ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಕೇಳ್ತಾ ಹೋಗ್ತಾನೆ. ಹೀಗಾಗಿ ವೆರಿ ವೆರಿ ಇಂಪಾರ್ಟೆಂಟ್ ಕದಂಬ ಶೈಲಿ. ಕದಂಬ ಶೈಲಿಯ ಲಕ್ಷಣಗಳ ಬಗ್ಗೆ ಕ್ವಶನ್ ಅನ್ನ ರೈಸ್ ಮಾಡ್ತಾ ಹೋಗ್ತಾನೆ ನೋಡಿ. ಕದಂಬರ ವಾಸ್ತುಶಿಲ್ಪ ಶೈಲಿ ಈ ಕೆಳಗಿನಂತೆ ಲಕ್ಷಣಗಳನ್ನು ಹೊಂದಿರತಕ್ಕಂಥದ್ದು ಅಂತ ಕ್ವಶನ್ ಅನ್ನ ರೈಸ್ ಮಾಡ್ತಾನೆ. ಒಂದು, ಇಲ್ಲಿ ಕಾಮಾನಿನ ಆಕಾರದಲ್ಲಿ ಇರ್ತಕ್ಕಂಥದ್ದು. ನೆಕ್ಸ್ಟ್ ಗೋತಿಕ್ ಶೈಲಿಯಲ್ಲಿ ಕಂಡು ಬರ್ತಕ್ಕಂಥದ್ದು. ನೆಕ್ಸ್ಟ್ ಕೊಡ್ತಾ ಹೋಗ್ತಾನೆ, ಇವು ಪಿರಮಿಡ್ಡಿನ ಆಕಾರದಲ್ಲಿದ್ದು ಗೋಪುರಗಳು ಅತಿ ಎತ್ತರದಲ್ಲಿ ಇರ್ತಕ್ಕಂಥದ್ದು. ನೆಕ್ಸ್ಟ್ ಕೊಡ್ತಾ ಹೋಗ್ತಾನೆ, ಕಂಬಗಳ ಮಧ್ಯದಲ್ಲಿ ಸಿಂಹಗಳ ರಚನೆ, ಸಿಂಹ ಕಲಾಕೃತಿಯ ರಚನೆ ಕಂಡು ಬರ್ತವೆ ಅಂತ ಕೊಡ್ತಾ ಹೋಗ್ತಾನೆ. ಆಪ್ಷನ್ ಎ 1 ಮತ್ತು 2 ಮಾತ್ರ ಸರಿ, ಆಪ್ಷನ್ ಬಿ 1 ಮಾತ್ರ ಸರಿ, ಆಪ್ಷನ್ ಸಿ 2 ಮಾತ್ರ ಸರಿ, ಆಪ್ಷನ್ ಡಿ 3 ಮತ್ತು 4 ಮಾತ್ರ ಸರಿ ಅಂತ ಕೇಳ್ತಾ ಹೋಗ್ತಾನೆ. ಹೀಗಾಗಿ ಆನ್ಸರ್, ಕರೆಕ್ಟ್ ಆನ್ಸರ್ ಏನಾಗುತ್ತೆ? 3 ಮತ್ತು 4 ಮಾತ್ರ ಕರೆಕ್ಟ್ ಆಗಿರ್ತಕ್ಕಂಥದ್ದು ಆನ್ಸರ್. ಈ ರೀತಿಯಾಗಿ ಕ್ವಶನ್ ಅನ್ನ ರೈಸ್ ಮಾಡ್ತಾ ಹೋಗ್ತಾನೆ. ನೆಕ್ಸ್ಟ್ ನೋಡ್ತಾ ಹೋಗೋಣ, ಕದಂಬ ಶೈಲಿ ಆಯಿತು. ಕದಂಬರ ಶೈಲಿಗಳು ಎಲ್ಲೆಲ್ಲಿ ಉಲ್ಲೇಖವಾಗಿರ್ತಕ್ಕಂಥದ್ದು ಅಂತ ನೋಡ್ತಾ ಹೋದ್ರೆ ಪ್ರಮುಖ ದೇವಾಲಯಗಳಲ್ಲಿ ನಾವು ಕದಂಬ ಶೈಲಿಗಳನ್ನ ನೋಡ್ತಾ ಹೋಗ್ತೀವಿ. ಅದರಲ್ಲಿ ಮೊದಲನೇದನ್ನ ನೋಡ್ತಾ ಹೋಗೋಣ, ತಾಳಗುಂದ. ತಾಳಗುಂದ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥ ಪ್ರದೇಶವೇ ತಾಳಗುಂದ. ಈ ತಾಳಗುಂದದಲ್ಲಿ ಪ್ರಣವೇಶ್ವರ ದೇವಾಲಯ ಇರ್ತಕ್ಕಂಥದ್ದು. ಈ ಪ್ರಣವೇಶ್ವರ ದೇವಾಲಯ ಕರ್ನಾಟಕದ ಮೊಟ್ಟ ಮೊದಲ ಸಂಸ್ಕೃತ ಶಾಸನ ಕಂಡು ಬರ್ತಕ್ಕಂಥದ್ದು ತಾಳಗುಂದ ಶಾಸನ. ಈ ಪ್ರಣವೇಶ್ವರ ದೇವಾಲಯದ ಮುಂದೆ ಇರ್ತಕ್ಕಂಥದ್ದು ಕರ್ನಾಟಕದ ಪ್ರಸ್ತುತ ಪ್ರಥಮ ಸಂಸ್ಕೃತ ಶಾಸನ ತಾಳಗುಂದ ಶಾಸನ ಅಂತಕ್ಕಂಥದ್ದು. ಇತ್ತೀಚೆಗೆ ಅದು ಅಲ್ಲ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ನೋಡ್ತಾ ಹೋಗೋಣ, ಕ್ವಶನ್ ಅನ್ನ ಯಾವ ರೀತಿಯಾಗಿ ಕೇಳ್ತಾ ಹೋಗ್ತಾನೆ ಅದ್ರ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥದ್ದು. ಇದೇ ಕರ್ನಾಟಕದ ಮೊಟ್ಟ ಮೊದಲ ಸಂಸ್ಕೃತ ಶಾಸನ ಅಂತ ಕರಿತಾ ಹೋಗ್ತೀವಿ ಕದಂಬರ ಆಡಳಿತದಲ್ಲಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಬನವಾಸಿಯ ಮಧುಕೇಶ್ವರ ದೇವಾಲಯ. ಬನವಾಸಿಯ ಮಧುಕೇಶ್ವರ ದೇವಾಲಯ, ಮಧುಕೇಶ್ವರ ದೇವಾಲಯದ ಬಗ್ಗೆ ನೋಡ್ತಾ ಹೋಗೋಣ. ಈ ಒಂದು ದೇವಾಲಯದಲ್ಲೂ ಕೂಡ ಕದಂಬ ಶೈಲಿ ಕಂಡು ಬಂದಿರತಕ್ಕಂಥದ್ದು. ಈ ಹಿಂದೆ ಹೇಳಿದೆ, ಕದಂಬರ ಮನೆತನದ ಸ್ಥಾಪನೆ ಆಗಿರ್ಬೋದು, ಅದರ ರಾಜಲಾಂಛನಗಳ ಬಗ್ಗೆ ಮಾತಾಡ್ತಾ ಹೋಗ್ಬೇಕಾದ್ರೆ ಅವರ ಆರಾಧ್ಯ ದೈವದ ಬಗ್ಗೆ ಕೂಡ ನಾನು ಮಾತಾಡ್ತಾ ಹೋಗಿದ್ದೆ. ಬನವಾಸಿಯ ಮಧುಕೇಶ್ವರ ದೇವಾಲಯ ಆರಾಧಕರಾಗಿದ್ರು ಈ ಕದಂಬ ಮನೆತನದವರು. ಅಂದ್ರೆ ಕದಂಬರ ಆರಾಧ್ಯ ದೈವವೇ ಈ ಮಧುಕೇಶ್ವರ. ಇದು ಬನವಾಸಿಯಲ್ಲಿ ಕಂಡು ಬರ್ತಕ್ಕಂಥದ್ದು, ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥದ್ದು. ನೆಕ್ಸ್ಟ್ ನೋಡ್ತಾ ಹೋಗೋಣ ಗುಡ್ನಾಪುರ. ಗುಡ್ನಾಪುರದ ಮನ್ಮಥ ದೇವಾಲಯ, ಮನ್ಮಥ ದೇವಾಲಯ ಅಂತಕ್ಕಂಥದ್ದು. ಇದರಲ್ಲೂ ಕೂಡ ಕದಂಬರ ಶೈಲಿ ಕಂಡು ಬರ್ತಕ್ಕಂಥದ್ದು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮತ್ತೊಂದು ದೇವಾಲಯ ಗುಡ್ನಾಪುರದ ಮನ್ಮಥ ದೇವಾಲಯ. ಹಾಗಾದ್ರೆ ನಿಮ್ಗೆ ಒಂದು ವರ್ಕ್ ಇದೆ, ತಾಳಗುಂದ ಶಾಸನ ಯಾರ ಅರಸರ ಆಡಳಿತದ ಕಾಲಾವಧಿಯಲ್ಲಿ ರಚಿಸಲಾಗಿದೆ ಮತ್ತು ಅದನ್ನು ಯಾರು ರಚಿಸಿದ್ರು ಅಂತಕ್ಕಂಥದ್ದನ್ನ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮಗೆ ಕದಂಬರ ಮನೆತನದ ಪ್ರಮುಖ ಅರಸರಗಳ ಬಗ್ಗೆ ಹೇಳ್ಬೇಕಾದ್ರೆ ಕಂಪ್ಲೀಟ್ ಆಗಿ ಕದಂಬರ ಶಾಸನದ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಟ್ಟಿದ್ದೆ. ಹೀಗಾಗಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಒಂದು ಕ್ವಶನ್ ನಿಮಗೆ ವರ್ಕ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಮತ್ತೊಂದು ದೇವಾಲಯದ ಬಗ್ಗೆ ನೋಡ್ತಾ ಹೋಗೋಣ. ಗೋವಾದಲ್ಲೂ ಕೂಡ ಇವರು ಆಳ್ವಿಕೆ ಮಾಡಿದ್ರು. ಗೋವಾದ ಕಮಲಾ ನಾರಾಯಣ ದೇವಾಲಯ. ಈ ದೇವಾಲಯವು ಕೂಡ ಕದಂಬರ ಶೈಲಿಯಲ್ಲಿ, ಕದಂಬ ಶೈಲಿಯಲ್ಲಿ ಕಂಡು ಬರ್ತಕ್ಕಂಥ ದೇವಾಲಯ ಗೋವಾದ ಕಮಲಾ ನಾರಾಯಣ ದೇವಾಲಯ. ಇದಿಷ್ಟು ಇವತ್ತಿನ ಕ್ಲಾಸ್ನಲ್ಲಿ ಕದಂಬರ ಕಲೆ ಮತ್ತು ವಾಸ್ತುಶಿಲ್ಪ ಯಾವ ರೀತಿಯಾಗಿ ಸುಂದರವಾಗಿ ಮೂಡಿ ಬರ್ತಕ್ಕಂಥದ್ದು ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನ ಕೊಟ್ಟಿದ್ದೆ. ಇಲ್ಲಿಗೆ ಕದಂಬ ಆಡಳಿತದ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಚರ್ಚೆಯನ್ನ ಮಾಡ್ತಾ ಹೋಗಿದ್ವಿ. ಕದಂಬರ ಸಂಪೂರ್ಣ ಮನೆತನದ ಆಡಳಿತ, ಕಲೆ ಮತ್ತು ವಾಸ್ತುಶಿಲ್ಪ, ಸಾಹಿತ್ಯ ಆಗಿರ್ಬೋದು, ಹಾಗೆಯೇ ನೋಡಿ ಆಡಳಿತ, ಮಂತ್ರಿಮಂಡಲ ವ್ಯವಸ್ಥೆ, ತೆರಿಗೆ ಪದ್ಧತಿಗಳು, ಪ್ರಮುಖ ಅರಸರುಗಳು. ನೆಕ್ಸ್ಟ್ ಕದಂಬರ ಮನೆತನದ ಎರಡನೇ ಕೃಷ್ಣನ ಆಡಳಿತದ ಅವಧಿಯಲ್ಲಿ ಮುಕ್ತಾಯಗೊಳ್ತಾ ಹೋಗ್ತದೆ. ಇಲ್ಲಿಗೆ ಕದಂಬರ ಮನೆತನದ ಸಂಪೂರ್ಣ ಡೀಟೇಲ್ಸ್ ಕೊಟ್ಟಿದ್ದೇನೆ. I will continue the next class. Thank you, thank you very much.